Suvarna News ವರದಿಗಾರನ ಮೇಲೆ ಹಲ್ಲೆ ಪ್ರಕರಣ, ಹಲ್ಲೆ ಮಾಡಿದವರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಸಮೀರ್ ಎಂಡಿ, ಜಯಂತ್ ಟಿ ಸೇರಿ ಹಲವರ ವಿರುದ್ಧ ಕೇಸ್ ದಾಖಲಾಗಿದ್ದು, ವರದಿಗಾರ Harish, cameraman Naveen ಪೂಜಾರಿ ಮೇಲೆ ಹಲ್ಲೆ ನಡೆದಿದೆ. ಇಬ್ಬರ ಮೇಲೂ ಹಲ್ಲೆ ನಡೆಸಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಗ್ಯಾಂಗ್ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದ್ದು, ಆ ಎಫ್ಐಆರ್ ಕಾಪಿನ ನೀವು ನೋಡ್ತಾ ಇದ್ದೀರಿ. ವರದಿ ಮಾಡೋದಕ್ಕೆ ಹೋದ ವರದಿಗಾರನ ಮೇಲೆ ಹಲ್ಲೆ ಮಾಡಿದ್ದಾರೆ. Asianet Suvarna News ನ ವರದಿಗಾರನ ಮೇಲೆ ಹಲ್ಲೆ ಮಾಡಿದ್ದಾರೆ, ಕ್ಯಾಮ್ರಾಮನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಈಗ ಅಷ್ಟೂ ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ದಾಖಲಾಗಿರೋದನ್ನ ನೀವು ನೋಡ್ತಾ ಇದ್ದೀರಿ. ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಇತರರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ಕಾಪಿಯನ್ನ ನೀವು ನಮ್ಮ ಸ್ಕ್ರೀನ್ನಲ್ಲಿ ನೋಡ್ತಾ ಇದ್ದೀರಿ. Dharmasthala ನಿಗೂಢ ಕೊಲೆಗಳ ಆರೋಪ ಪ್ರಕರಣದ ರಹಸ್ಯ ಬಯಲಿಗೆಳೆಯೋದಕ್ಕೆ ಎಸ್ಐಟಿ ತೀವ್ರ ತನಿಖೆ ನಡೆಸ್ತಾ ಇದೆ. ದೂರುದಾರ ಗುರುತಿಸಿದ 13 ಸ್ಪಾಟ್ಗಳಲ್ಲಿ ಈಗಾಗಲೇ 12 ಸ್ಪಾಟ್ನಲ್ಲಿ ಶೋಧ ಕಾರ್ಯ ಕಂಪ್ಲೀಟ್ ಆಗಿದೆ. ಆದರೆ 13 ಸ್ಪಾಟ್ನಲ್ಲಿ ಇನ್ನೂ ಶೋಧ ನಡೆದಿಲ್ಲ. ಅಂದ್ರೆ 13ನೇ ನಂಬರ್ನ ಸ್ಪಾಟ್ನಲ್ಲಿ ಇನ್ನೂ ಶೋಧ ಕಾರ್ಯ ನಡೆದಿಲ್ಲ. ನಿನ್ನೆನೆ ಎಸ್ಐಟಿ ತಲಾಶ್ ನಡೆಸೋ ನಿರೀಕ್ಷೆ ಇತ್ತು. ಆದರೆ ಮುಸುಕುದಾರಿ ದೂರುದಾರ ಬಂಡ್ಲಗುಡ್ಡದಲ್ಲಿ 11ನೇ ಪಾಯಿಂಟ್ನಲ್ಲಿ ಹೊಸ ಸ್ಥಳ ಗುರುತಿಸ್ದ. ಈ ಸ್ಥಳದ ಜೊತೆ ಜೊತೆಗೆ ಇಲ್ಲಿ ಈಗ ನಾನು ಪಾಯಿಂಟ್ ಮಾಡ್ತಾ ಇರೋ ಇನ್ನೊಂದು ಜಾಗದಲ್ಲೂ ನೀವು ಡಿಗ್ ಮಾಡಿ ಅಂತ. ಹೀಗಾಗಿ SIT ಅಧಿಕಾರಿಗಳು ಪ್ಲಾನ್ ಚೇಂಜ್ ಮಾಡಿದ್ರು. ಆದ್ರೆ ಇವತ್ತು ಸಹ ಸ್ಪಾಟ್ ನಂಬರ್ 13ರ ಉತ್ಖನನ ನಡೆಯಲ್ವಾ ಅನ್ನೋ ಅನುಮಾನ ಕೂಡ ಶುರುವಾಗಿದೆ. ಯಾಕಂದ್ರೆ ಬೆಳ್ತಂಗಡಿಯ SIT ಕಚೇರಿಯಲ್ಲಿ ಇವತ್ತು ಅನಾಮಿಕನ ವಿಚಾರಣೆ ನಡೆಸೋ ಸಾಧ್ಯತೆ ಇದೆ. ವಿಚಾರಣೆ ಆದ ಮೇಲೆ ಸ್ಪಾಟ್ ನಂಬರ್ 13ರಲ್ಲಿ ಉತ್ಖನನ ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮತ್ತೆ ಕೆಲ ಸಾಕ್ಷ್ಯಗಳು ಸಿಕ್ಕಿದ್ದು ಅನಾಮಿಕನ ವಿಚಾರಣೆಗೆ ಈಗ SIT plan ಮಾಡಿದೆ. ಹೀಗಾಗಿ ಇವತ್ತು ಸಹ ಸ್ಪಾಟ್ ನಂಬರ್ 13ರಲ್ಲಿ ಉತ್ಖನನ ನಡೆಯೋ ಸಾಧ್ಯತೆ ಕಡಿಮೆ ಇದೆ ಅಂತ ಹೇಳಲಾಗ್ತಿದೆ.
ಇದು Asianet news network ಪ್ರಸ್ತುತಿ.